ವಾವ್.
ಯಾರು ನೀನು ಪಾರಿವಾಳ, ಯಾರು ನೀನು?
ಹಾಯ್, ಇದು ನಿಡ್ಗಲ್.
ಪಾ ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗ್ಲಿಲ್ಲ.
ಮಾಡ್ತಾ ಇಲ್ವಾ?
ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ.
ಈ ತರ ಮೆಟ್ಲಿಲ್ಲ, ಸಾಯ್ಬೇಕು. ಎಂತ ಪಾಗೋಡದಲ್ಲಿ, ಎಂತ ಬೆಟ್ಟದಲ್ಲಿ.
ಒಂದ್ ದಿವ್ಸಕ್ಕೆ ಐನೂರು ಆರ್ನೂರು ಕೊಡ್ತಾರಲ್ಲಿ.
ಆಮೇಲೆ
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಇಲ್ಲಿ ನೆಟ್ವರ್ಕ್ ಇಲ್ಲಲ್ಲ. ಕಿರಿಕ್ ಪೇಜ್ಗಾದ್ರೂ ಬರ್ರಿ, ಇಲ್ಲ ವಿ ಡೈರೆಕ್ಟರ್ ಗೌಡ ಅಂತ ಇದೆ, ಅದ್ರಕ್ಕಾದ್ರೂ ಬರ್ರಿ, ಓಕೆನಾ? Okay, come fast. Power ಇಲ್ವಾ? ಪವರ್ ಎನರ್ಜಿ ಎಲ್ಲ ಒಂದೇ ಅಲ್ವಾ? ಹಾಯ್, ನನ್ನ ಹೆಸರು
ಬರೀ ಇಂಥದೆಯಾ?
ವಿಜಯ್ ಗೌಡ ಅಂತ ಬಂದ್ಬಿಟ್ಟು ಇಲ್ಲಿನ ಟಾಪಿಕ್ ಏನಂದ್ರೆ ಕಡೆ ಶ್ರಾವಣ. ಹಾ, ಕೇಳಿಸ್ತಿದೆ. ಇದೇನು ಎತ್ಕೊಂಡ್ ಬಂದಿಲ್ಲ ನಾನು ಮೈಕು, ಹಂಗಾಗಿ ಒಂದ್ ಸ್ವಲ್ಪ ಮಾಡ್ಬೇಕಾಗುತ್ತೆ. ಎತ್ತಾಕಿದ್ರೆ ಅದು ಸ್ಟಿಕ್ ಬಂದ್ಬಿಟ್ಟು ಎರಡೂವರೆ ಸಾವಿರ ಹೋಗ್ಬಿಡುತ್ತೆ. ಅವಾಗ ನಾನು ಮೂರು ನಾಮ ಹಾಕೊಬೇಕಾಗುತ್ತೆ.
ಇಲ್ಲ ಇಲ್ಲ ಬ್ರದರ್, ವಿಡಿಯೋ ಚೆನ್ನಾಗೇ ಮಾಡ್ಕೊಡ್ತೀವಿ, ಹೋಗಿ ನೀವು ಮುಂದೆ. ಆಮೇಲೆ ಅಣ್ಣ ನಮಗ್ ಬರಲ್ಲ, ನಿಮ್ ವಿಡಿಯೋ ಮಾಡ್ಕೊಡ್ತೀವಿ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ನೀವೆಲ್ಲ.
ಓಕೆ ಓಕೆ, ಹಾಕ್ತೀನಿ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು ಆ ಆ
ಹಾ ಓಕೆ ಬ್ರದರ್,
ಈ ಕಡೆ ಬಾ ನೀನು. ಇಲ್ಲೆಲ್ಲ ಎಷ್ಟು ನೀಟ್ನೆಸ್ ಆಗಿತ್ತು, ಆದ್ರೆ ಈಗ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಏನು ಬಿದ್ದೋಗಿದೆ ಅಂದ್ರೆ ಮೇಂಟೆನೆನ್ಸ್ ಇಲ್ಲ.
ಪಾ ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದ್ರೆ
ಉಗಿರಿ, ಕ್ಯಾಕರ್ಸಿ, ಅಲ್ಲಿಗೆ ಕೆರ ಕಿತ್ತೋಗಂಗೆ ಹೊಡೀರಿ, ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ.
ಇಲ್ಲ, ಮೇಂಟೆನೆನ್ಸ್ ಮಾಡಿದಿದ್ರೆ ಎಲ್ಲಾನು ಬೆಟ್ಟ ಚೆನ್ನಾಗಿರೋದು. ಒಂದು ಟೂರಿಸಂ ಮಾಡ್ಬೇಕಂತ. ಓಕೆ, ನೀವು ಹೋಗ್ರಿ, ನಾನೆಲ್ಲ ಯೂಟ್ಯೂಬಲ್ಲಿ ಹಾಕ್ ಇದೇನು ಆಫ್ ಆಗೋಗುತ್ತೆ. ಅಲ್ಲ, ಹಿಂಗ್ ಹೋಗ್ಬೇಕಾ? ನೀವು ಹಿಂಗ್ ಹೋಗ್ಬಿಟ್ರೆ
ಫಾಲೋ ಹೊಡಿ ಅಣ್ಣ.
ಯಾವ ಥರ ಸ್ಟ್ರಗಲ್ ಮಾಡ್ಬೇಕಾಗಿದೆ ನೋಡಿ. ಏ ಹುಷಾರ್ ಬ್ರದರ್, ಆರಾಮಾಗಿ ಬನ್ನಿ. ಚೆನ್ನಾಗಿದೆ ಜಾಗ ಹತ್ತೋದಕ್ಕೆ. ಯಾವ ಥರ ಇದೆ ಮೆಟ್ಲಿ. ಹೈವೇಗಿಂತ ಜಾಸ್ತಿ ಎಫರ್ಟ್ ಹಾಕಿದ್ದಾರೆ ಈ ಜಾಗ ರೆಡಿ ಮಾಡೋದಕ್ಕೆ.
ವಾವ್, ಎಷ್ಟು ಮೇಟ್ಲೆ ಮೇ
ಏನಂದೆ ಇನ್ನೊಂದ್ಸಲ ಹೇಳು.
ಏ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಏ ಬಾರೋ ಹತ್ತನ. ಯಾರ್ಯಾರು ಎಷ್ಟು ಚೆನ್ನಾಗಿ ಬೆಟ್ಟ ಹತ್ತಿದ್ದಾರೆ, ಸ್ಟ್ರಗಲ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಮಸಾಜ್ ಮಾಮಾ ಮಸಾಜ್.
ಮೂರನೇ ಕೋಟೆ ಬಾಗಿಲು ಈ ಮೂರನೇ ಕೋಟೆ ಬಾಗಿಲಿಗೆ ಈಗ ಆಲ್ರೆಡಿ ಬಂದಿದೆ.
ಅಂತ ಹೇಳ್ಕೊಂಡು
ಏಳು ಸುತ್ತಿನ ಕೋಟೆ ಅಂತ ಕರೆದಿದ್ದಾರೆ. ಈ ಏಳು ಸುತ್ತಿನ ಕೋಟೆಯಲ್ಲಿ ಎರಡನೇ ಏಳು ಮೂರನೇ ಸುತ್ತಿನ ಕೋಟೆ ಹತ್ತಿದ್ದೀವಿ ಈಗ ಆಲ್ರೆಡಿ. ಇನ್ನು ನಾಲ್ಕನೇ ಸುತ್ತಿನ ಕೋಟೆ ಇದೆ, ಇನ್ನು ಹೋಗ್ಬೇಕಾಗಿದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.